ಕಟ್ಕೊಂಡ್ವಲ್ಲ ಉಳ್ಳ ತಲಗುಂಟೆ ಹಗ್ಗ ನೋಡ್ಲ ಬಿಗ್ಯಾಗಿದ್ದದ, ಮಗನ ತಲಗುಂಟೆ ಹಗ್ಗ ನೋಡ್ಲ ಬಿಗ್ಯಾಗಿದ್ದದ. ಆದುದುಣ್ ಕಣ ಮಾದಣ್ಣಂಗೆ ಮಬ್ಬ ಮುಂಚೆ ಎದ್ದು ಬಿರ್ನೆ, ಆದುದುಣ್ ಕಣ ಮಾದಣ್ಣಂಗೆ ಮಬ್ಬ ಮುಂಚೆ ಎದ್ದು ಬಿರ್ನೆ. ಏರ್ ಕಟ್ಕೊಂಡ್ವಲ್ಲ ಉತ್ತರ ನಷ್ಟ ಏನ್ಲ, ನೀನು ರಾಜಂಗೆ ಕಂಡ್ಲ, ಅಯ್ಯ ಬಿಡಿದೆ ನೀನು ರಾಜಂಗೆ ಕಂಡ್ಲ. ಉಳೋ ಕಾಲ್ದಾಗ ಉಳೋದು ಬಿಟ್ಟು ಬಿತ್ತೋ ಕಾಲ್ದಾಗ ಬಿತ್ತೋದು ಬಿಟ್ಟು, ಉಳೋ ಕಾಲ್ದಾಗ ಉಳೋದು ಬಿಟ್ಟು ಬಿತ್ತೋ ಕಾಲ್ದಾಗ ಬಿತ್ತೋದು ಬಿಟ್ಟು, ಸುಮ್ ಸುಮ್ನೆ ಮದುವೆ ಕೇಳೋರ್ ಅರ್ಥ ಏನ್ಲ, ನಿನಗೆ ಮದುವೆ ವಯಸ್ಸ್ಲ, ಅಯ್ಯ ಬಡಿದೆ ನಿನಗೆ ಮದುವೆ ವಯಸ್ಸ್ಲ. ಯಾರ್ ಕಟ್ಕೊಂಡ್ ನಿನಗೆ ಏನ್ಲ, ಏರ್ ಕಟ್ಕವಲ್ಲ ಉಳ್ಳ ತಲಗುಂಟೆ ಹಗ್ಗ ನೋಡ್ಲ ಬಿಗ್ಯಾಗಿದ್ದದ, ಮಗನ ತಲಗುಂಟೆ ಹಗ್ಗ ನೋಡ್ಲ ಬಿಗ್ಯಾಗಿದ್ದದ. ಪ್ಯಾಟೆ ಹುಡುಗರು ಸೋಕಿ ಬಿಟ್ಟಿ ಮಂಡಿ ಗಂಟ ಚಡ್ಡಿ ತೊಟ್ಟಿ, ಪ್ಯಾಟೆ ಹುಡುಗರು ಸೋಕಿ ಬಿಟ್ಟಿ ಮಂಡಿ ಗಂಟ ಚಡ್ಡಿ ತೊಟ್ಟಿ, ಕಸರತ್ ಮಾಡಿ ಗುದ್ದಾಡ್ಬೇಕು ಗದ್ದೆಲ್ಲಿ ಕಲ್ಲ ಅಥವಾ ಹೊಲದಲ್ಲಿ ಕಲ್ಲ. ಮುದ್ದೆ ಸುಮ್ಗೆ ಬಂದದ್ಲ, ಮುದ್ದೆ ಸುಮ್ಗೆ ಬಂದದ್ಲ. ಪಾಂಡವಪುರದ ಚಂದ್ರರವ್ರು ದಡ್ಡ ಪಿಕ್ಚರ್ ತೆಗ್ದವ್ರೆ, ಪಾಂಡವಪುರದ ಚಂದ್ರರವ್ರು ದಡ್ಡ ಪಿಕ್ಚರ್ ತೆಗ್ದವ್ರೆ. ಆ ಚಿತ್ರ ಹೋಗಿ ನೋಡಿ ಬುದ್ಧಿ ಕಲೀಲ, ಆ ಚಿತ್ರ ನೋಡಿ ಹೋಗಿ ಬುದ್ಧಿ ಕಲೀಲ, ಬುದ್ಧಿ ಕಲ್ತು ನೀನು ಜಾಣನಾಗ್ಲ. ಯಾರ್ ಕಟ್ಕೊಂಡ್ ನಿನಗೇನ್ಲ, ಏರ್ ಕಟ್ಕವಲ್ಲ ಉಳ್ಳ ಪಾಂಡವಪುರದ ಚಂದ್ರು ತೆಗ್ದ್ರ ಪಿಕ್ಚರ್ ನೋಡ್ಲ, ಪಾಂಡವಪುರದ ಚಂದ್ರು ತೆಗ್ದ್ರ ಪಿಕ್ಚರ್ ನೋಡ್ಲ. ದಡ್ಡ ಅಂತ ಪಿಕ್ಚರ್ ಇದ್ರು ನಿನ್ನಂತ ಮೂರ್ಖರಿಗೆ, ದಡ್ಡ ಅಂತ ಪಿಕ್ಚರ್ ಇದ್ರು ನಿನ್ನಂತ ಮೂರ್ಖರಿಗೆ, ಸಿನಿಮಾವ ಫಸ್ಟ್ ನೋಡ್ಲ, ಆ ಸಿನಿಮಾ ನೋಡಾದ್ಮೇಲೆ ಜಾಣನಾಗ್ಲ. ಯಾರ್ ಕಟ್ಕೊಂಡ್ ನಿನಗೆ ಏನ್ಲ, ಏರ್ ಕಟ್ಕವಲ್ಲ ಉಳ್ಳ ತಲಗುಂಟೆ ಹಗ್ಗ ನೋಡ್ಲ ಬಿಗ್ಯಾಗಿದ್ದದ, ಮಗನ ತಲಗುಂಟೆ ಹಗ್ಗ ನೋಡ್ಲ ಬಿಗ್ಯಾಗಿದ್ದದ.